ಎಲ್ಲಿ ಹುಡ್ಕಲೆ ಅಪ್ಪನ ನಿನ್ನ ಮರ್ಯಾದಿ ನೀ ನಮ್ಮಣ್ಣ, ಎಲ್ಲಿ ಹುಡ್ಕಲೆ ಪುನಿತನ ನಿನ್ನ ಮರ್ಯಾದಿ ನೀ ನಮ್ಮಣ್ಣ. ತಾಯಿ ಇಲ್ಲದ ತಪ್ಪಲಿ ಆಯ್ತು ಕರುನಾಡಿನ ಜನ, ಕರುನಾಡಿನ ಜನ.
ಮಸ್ತೈತಿ ನಾಟಕ ಪೈಸ ಕೊಡಲಾರದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೈಸ ಕೊಡಲಾರದ ಬಿಡುದಿಲ್ಲ ಕಿಸ. ನಾಟಕ ಹುಡುಗನಿ ಮಸ್ತ ನಿನ್ನ ನಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ನಾಟಕ ಹುಡುಗನಿ ಮಸ್ತ ನಿನ್ನ ನಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ.
ಮಸ್ತೈತಿ ಬಾದಾಮಿ ಪೀಸ ಕೊಡಲಾರ್ದ ಬಿಡದೊಲ ಕಿಸ್ಸ.
ಹೌದಾ?
ಮಸ್ತೈತಿ ಬಾದಾಮಿ ಪೀಸ ಕೊಡಲಾರ್ದ ಬಿಡದೊಲ ಕಿಸ್ಸ. ಹಂಸನೂರ ಹುಡುಗಿನಿ ಹಂಸದಂತ ನಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದನಿ. ಹಂಸನೂರ ಹುಡುಗಿನಿ ಹಂಸವಂತ
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ್ಸ ಕದ್ದೆಲ್ಲ.
ಅದಿ ಬಾಳ ಹುಡುಗಿನಿ ಸಣ್ಣ ಆಕಿ ಸರಿ ಇಲ್ಲ ನಿನ್ನ ನಡವಳಕಿ. ಅದಿ ಬಾಳ ಹುಡುಗಿ
ಕಡ್ಬಡ್ಸಿ ನಾನ ಓಣಿಗೆ ನಡೆದ್ರ, ಕಡ್ಬಡ್ಸಿ ನಾನ ಓಣಿಗೆ ನಡೆದ್ರ, ಕರಿತಾನೋ ನಾಟಕ್ ಮಾವ ನನ್ನ, ಕರಿತಾನೋ ನಾಟಕ್ ಮಾವ, ಕರಿತಾನೋ ನಾಟಕ್ ಮಾವ ನನ್ನ, ಕರಿತಾನೋ ನಾಟಕ್ ಮಾವ. ಕಮಾವ जायला उशीर जायला, कमाव जायला उशीर जायला, भागताई रिक्षावाला वाट मधी, भागताई रिक्षावाला, भागताई रिक्षावाला वाट मधी, भागताई रिक्षावाला.
ನಂದ ಸುಪ್ರೋ ಗಾಡಿ ನೋಡಿ ಸ್ಮೈಲ ಕೊಡ್ತಿ, ನಾಟಕಕ್ಕ ಬಂದಾಗ ಹಿಡ್ಕೊಂಡ ಬೊಟ್ಟಿ, ನಂದ ಸೂಪ್ರ ಗಾಡಿ ನೋಡಿ ಸ್ಮೈಲ ಕೊಡ್ತಿ. ನಾಟಕಕ್ಕ ಬಂದಾಗ ಹಿಡ್ಕೊಂಡ ಬೊಟ್ಟಿ, ನಿನ್ನ ನೋಡ್ದಾಗಿಂದ ನನ್ನ ತಲೆಯ ಮಾಡ, ನಿನ್ನ ಯಾವಾಗ ಬರ್ತೀಯ ನಾಟಕ.
ಹೈ ಪೈ ಹುಡುಗ ಹಾಯ್ ಹಾಯ್ ಅಂದಾನ, ಅವ್ರ ಮಣಿ ಮುಂದ ಫಾದರ್ ಕಣ್ಣೊಡಿದಾನ. ಬಾರಿ ಐತಿ ಪೀಸ ತಗರಣ ಆನ್ಲೈನ್ ಕಾಸ, ಕೊಟ್ಟ ನೋಡ ಚಾನ್ಸ ಇಬ್ಬರು ಸೇರಿ ಮಾಡನ ಏನಾರ ಹೊಲಸ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ.
ಹತ್ತೈತಿ ತಂಡಿ ಬಿಟ್ಟ ನಿನ್ನ ಗುಂಡಿ, ಎಷ್ಟದ ಹುಡುಗಿ ನಿನ್ನ ತಿಂಡಿ, ಬಾಯಾಗ ಇಡತೇನೆ ಉಂಡಿ.
ಮಾಮ ತಂಡ್ಯಾಗ ಅವನವ್ನ ತಿಂಡಿಗೆ ಎದ್ದ ಬಂದಿವಿ ಇವತ್ತ, ಬಿಡಂಗಿಲ್ಲ.
ಒಳ್ಳೆ
ಜಾಡಸ ಇವತ್ತಿನಿಂದ ಹರದರ ಹನ್ನೆರಡು ಆಗ್ಬೇಕಿಲ್ಲ, ನಂದರ ಹರದ ಹನ್ನೆರಡು ಆಗ್ಬೇಕು.
ಅಡಿಯ ಬಸ್ಸ.
ಪೂಜೆ
ಕೊಳಚಿ ಊರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕೊಳಚಿ ಊರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋಗ್ಯಾಳಲ್ಲ ಬಳ ದೂರ, ನಾ ಬಾಳ ಹಚ್ಕೊಂಡಾಕಿ ಹೋಗ್ಯಾಳಲ್ಲ ಬಳ.
ಬಾಜು ಹಳ್ಳಿ ನಿನ್ನೂರ ಇಲ್ಲ ಬಳ್ಳ ದೂರ, ಪ್ರೀತಿ ನಡೆದಿತ್ತ ಜೋರ. ನಿಮ್ಮ ಊರ ಹುಡುಗರ ಬಳದು ನಂಬರ, ನಮ್ಮ ಮನೆಯಾಗ ಹೇಳರ. ಎಲ್ಲಿ ಮಾಡಿದ್ದಿಲ್ಲ ನಾವು ವಾರ, ಆದ್ರ ಮಾಡ್ಯಾರ ನನ್ನ ನಿನ್ನ ದೂರ. ಕನಸ ಕಟ್ಟಿನಿ ನಾ ಸಾವಿರಾರ, ಒಡೆದಾತ ಎಲ್ಲ ನುಚ್ಚನೋರ. ಮರೆಯುವುದಿಲ್ಲ ಇರುತ್ತ ಉಸಿರ. ಮಲ್ನಾಡಡಿಕೆ ಮೈಸೂರು ಬೆಳೆದಲ್ಲಿ ಬೆರೆತವೇ ಕೆಂಪು. ಪೊರ ನೀನು ಪೊರಿ ನಾನು ಕುಡಿದರೆ ತಂಪು.
ಬಳ್ಳಾರಿ ಹಗ್ಗೋ ಇವನವನ ಊರ್ ಊರ್ ಸುತ್ತಿ ಊರಿಗೆ ಬಂದ್ ಮಾಡಿ ಹೇಳ್ಬೇಕಾರ ಸಾಕ್ ಬೇಕಾಗಿ ಹೋಯ್ತ್ರಿಪ್ಪ ನನ್ನ ಜೀವನ ಅಂತೇನೆ. ಅಲ್ರಿ, ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿ ಎಪ್ಪತ್ತಾರು ವರ್ಷ ಆದ್ರೂ ಸರಿಯಾದ ಸೌಕರ್ಯ ಇಲ್ಲ ನಮ್ಮ ಹಳ್ಳಿ ಜನಕ್ಕಂತೇನೆ. ನಮ್ಮ ಕರ್ನಾಟಕದ ಮೆಂಬರ್ಗಳು ನೋಡಿದ್ರ ತಮ್ಮ ತಮ್ಮ ಸೆಟಪ್ಗಳಿಗೆ ಎರಡು ಮನೆ ಹಾಕ್ಸ್ಕೊಂಡಾರ. ಇನ್ನು ನಮ್ಮಂತ ಬಡಬಕ್ರಿ ಯಾವಾಗ ಕಣ್ಣ ಕಾಣ್ಬೇಕ್ರಿಪ್ಪ ಅಂತೇನೆ. ಹೋಲ್ ಬಿಡ್ರಿ, ಬಡವನ ಚಿಂತೆ ಅಡಿಗೆ ಜಾತ್ರೆ ಯಾಕಂತೇಳಿ ನನಗೆ ಈ ಊರಾಗ ಒಂದು ಉಳ್ಕೊಳಕ್ ತಮ್ಮನ ಮನೆ ಸಿಕ್ಕರ್ ಸಾಕ. ಇಲ್ಲೇ ಒಬ್ರು ಯಾರ ನಿಂತಾರ, ಇವ್ರನ್ನ ಮಾತಾಡ್ಸಿರಾತಿ ರೀ. ಬಾಯರ, ನಿಮ್ದು ಇದ ಊರನ್ರಿ? ರೀ, ನಿಮ್ಮ ಏನಾರ ಕೊಡುವುದವನ್ರಿ?
ಅಯ್ಯ ಏನೇನ ಬಾಯಾಗರ ಪ್ಯಾಡಿನ ಮಾಸ್ತರ ಮೊಣಕಾಲ್ ತುರ್ಕ. ಏ ಮುಲ್ಲ, ಹಳೆ ಮುಲ್ಲ, ಎಲ್ಲವು ನನ್ನ ಬಾಡಿಗೆ ಕೊಡವು.
ತಪ್ಪು ತಿಳ್ಕೊಬ್ಯಾಡ್ರಿ ಬಾಯರ, ತಪ್ಪು ತಿಳ್ಕೊಬ್ಯಾಡ್ರಿ. ನಿಮ್ಮ ಏನಾರ ಬಾಡಿಗೆ ಮನಿ ಬೇಕಾಗಿದ್ದು ಅದಾವನ ಅಂತ ಕೇಳೀನಿ, ನೀವ್ಯಾಕೆ ಸಿಟ್ಟಿಗೆ ಬಂದಿರಿ?
ಹಿಂಗ ತಳ ಬುಳ್ಳ ಎಲ್ಲ ಕೆಲ ಸಿಟ್ಟಷ್ಟೇ ಯಾಕೆ ಮಗಣ, ಸ್ವಂಟ ಮುರಿದ ಕಳಿಸ್ತೀನಿ. ಹೌದು, ನಿನಗೆ ಯಾಕೆ ಬೇಕ ಬಾಡಿಗೆ ಮನೆಯವು ಎಲ್ಲ?
ನೋಡ್ರಿ, ನಾನು ಆರ್ ಎಂ ಪಿ ಡಾಕ್ಟರ್ ಸತ್ಯ ಅಂತ.
ಹಾ, ಓಹೋ,
ಸಣ್ಣ ಪುಟ್ಟ ಕಾಯಿಲೆ ಇದ್ರ ಇಲ್ಲೇ ಎಬಿಸಿ ಎಬಿಸಿ ಮಾಡಿಸ್ತಾನೆ. ಇನ್ನು ದೊಡ್ಡ ದೊಡ್ಡ ಇದ್ದು ಅಂದ್ರ ಒಳಗ ರೂಮ್ನ್ಯಾಗ ಕರ್ಕೊಂಡ್ ಹೋಗಿ ಕದ ಹಾಕಿ ಕಾಟದ ಮ್ಯಾಗ ಮಣಗಿಸಿ ಗಾಪ ಗಾಪ ಹಿಚಕಿ ಮಾಡ್ತಾನೆ.
ಈ ಮಗ ಹಗರ ಬುರ್ರ ಫಸ್ಟ್ ನೈಟ್ ಮಾಡ್ದವಲ್ಲ, ಹರಕ್ ಹೋದ್ಯಾಗ ಫಸ್ಟ್ ನೈಟ್ ಮಾಡಿದ ಮಗ ಅದ ನೀವು. ಅಯ್ಯಯ್ಯ ರೀ, ನೀವು ಬಂದಿದ್ ಬಾ ಚಲೋ ಆತ್ ನೋಡ್ರಿ. ಅದೇನ ಅಂತಾರಲ್ರಿ, ಬರಗಾಲದಾಗ ಮಳಿ ಬಂದಂಗ ಆತು. ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಎರಡು ಮನಿ ಬಾಡ್ಗಿ ಕೊಡವದಾವ.
ಹೌದ್ರಿ, ನಿಮ್ಮೂ ಅದಾವ್ರಿ?
ಹ್ಞೂ, ನಮ್ಮ ಅದಾವ್ರಿ.
ಹಂಗಾರ ನಮಗ್ ಭಾಳ ಚಲೋ ಆತ್ರಿ. ಹಂಗಾರ ನಿಮ್ಮ ಹೆಸರು ಹೇಳ್ರಿ.
ಅಯ್ಯ ಮಮ್ಮ, ನಂದ ಕೇಳಿದ್ಯಾ? ಬಾಳ ಆಸೆ ಪಟ್ಕೋಬೇಡ.
ಇಲ್ರಿ, ಈಗೇನ್ ಹೆಸರು ಟ್ಯಾಚು ಕಾಲ ಮ್ಯಾಗ ಹಾಕ್ಸ್ಕೊಳತ್ತಾರ ಮೊಣಕಾಲ ಮ್ಯಾಗ, ಅದಕ್ಕ ಕಾಲಿ ಹಾಕ್ಸ್ಕೊಂಡಾರ ನಂತ ನೋಡೀನಿ, ಅದಕ್ಕೆ ಎಬ್ಸ್ಬ್ಯಾಡ್ರಿ ಅಂತ ಹೇಳೀನಿ.
ಅಂತ ಪಿಂಡ್ರಿ ಮಗ.
ಮಂದಿ ಸುಮಾರು ಅದಾರ ಇಲ್ಲಿ, ಹಂಗ ಪದಕ್ಕಿನ ಮ್ಯಾಗ ಎಬ್ಸಿದ್ರಿ ಅಂದ್ರ ಭಾಳ ಹುಷಾರ.
ಹ್ಮ್, ಮಾಮಂದ ಫೇಕ್ ಐಡಿ ಇರ್ಬೇಕು ಇನ್ಸ್ಟಾಗ್ರಾಮ್ನ್ಯಾಗ, ಅದಕ್ಕೆ ಟ್ರಬಸ್ನ್ಯಾಗ ತಿಕ್ಕಾಕತ್ತಾನ. ಯಾಕೆ ಹೇಳು, ಸೋನು ಗೌಡ ಶಿಲ್ಪ ಗೌಡ್ರ ಇವ್ರು ಚಿಗೋನ್ ಮಕ್ಳು ಇದ್ದಂಗ ಅದಾರ ಅವಂಗ. ಅದಕ್ಕ
ಹೌದ್ರಿ,
ಬಾಳ ಏನ್ ತ್ರಾಸ್ ತಗೋಬೇಡ್ರಿ, ನಮ್ದೇನಿದ್ರ ಮ್ಯಾಲೆ ಇರ್ತೈತಿ, ಒಟ್ಟ ಕೆಳಗ್ ಬಡಿಯಂಗಿಲ್ಲ ಅವು. ಬಡದ್ರ ಅವನವನ ಬೆಳತರಕ ಎಬ್ಬಿಸಿ ಬಡಿತೀವಿ ನಾವು, ಹಂಗದೀವಿ.
ಹೌದ್ ಹೌದ್ರಿ. ಹಾ
ನನ್ನ ಹೆಸರು ಕೇಳಿದ್ರಿ? ನನ್ನ ಹೆಸರು ಮಾಮ ನೀನ್ ನುಲಿಬೇಡ, ತರ್ಕೊಂಡು ನಂದೈತ್ ನುಲಿದ ಟ್ಯಾಕ್ ನುಲಿ ಹಾಕತ್ತೀನಿ ಅಂದ್ ನಮ್ಮಲ್ಲಿ ತ್ರಾಸ್ ತಗೊಳಕತ್ತಾನ ಅಲ್ಲೇ ನಿಂತ್ಕೊ.
Ah, sexy lady.
ನೀ ಏನ್ ನನ್ನ ಕಾಗಿ ಅರ್ಸಕಿನ್ ಮಾಡಿ ಏನು ಕಾಕ ಅನ್ಕೊಂತ? ನನ್ನ ಹೆಸರು ನನ್ನ ಹೆಸರು ಅಂಜಲಿ ಅಂತ.
ಓ ಆಗದ್ರ ಅಂದ್ರಿ ಅವ್ರ ನಿಮ್ದೇನು ಮ್ಯಾಗಿಂದ ಐತೆ ಏನು ಕೊಡುದೇನು ತಳಗಿಂದ ಐತೆ?
ಎರಡೂ ಅದು ನಮಗೆ ಕೊಡು, ನೀ ಏನ್ ತಲೆ ಕೆಡ್ಸ್ಕೋಬೇಡ. ಮ್ಯಾಲಿನ ಐತಿ, ಅವನವನ ಕೆಳಗುನು ಐತಿ ನೋಡ್ರಿ. ತಡ್ಕೋರಿ, ನಂದು ಪೂಚು ಮಟ್ಟ ನಿಂದ ಹೇಳ್ಬಾರ್ದು. ನಾನ್ ಈಗ ನಂದು ಎದ್ದೆತ್ತ ನಿಂದ ಬೆಳತನಕ ಹೇಳ್ಸ್ಬೇಕು ನೋಡು.
ನಮ್ದು ಹೇಳುದ ಇಲ್ಲ ರೀ ನಿಮ್ಗೆ ಕೂತ್ರಿ
ನೀವತ್ತು ಎಲ್ಲಿ ಮಟ್ಟ ಹೇಳ್ತತ ಅಂತೇಳಿ. ಎಲ್ಲಿ ಮಧ್ಯರಾತ್ರಿ ಒಂದ್ ಗಂಟೆಗೆ ಎಲ್ಲಿ ನಿಗ್ರು ಬಿಡಿತೈತಿ ಯಾರಿಗೆ ಗೊತ್ತು. ಏ
ಮಣ್ಕೊಳೋದಿಲ್ಲ, ಹೊತ್ತೇರು ಮಾಡನ ಮಣ್ಕೊಳೋದಿಲ್ಲ. ಇದ ಪಾವರ್ ಐತ್ ಪಾವರ.
ಹೌದಾ? ಬೈ ಬೈ, ಜೀವನದ ಮದುವೆ ಆಗೈತೆ ನಿಂದು?
ಮದುವೆ ಆಗಿಲ್ಲ
ಆಗಿಲ್ಲ. ಅದಕ್ಕ ಅನುಭವದ ಮಾತು ಹೇಳಕತ್ತ ನಾವ. ಅಕಸ್ಮಾತ್ ಮದುವೆ ಗಿದಿವಿ ಆಗಿತ್ತಂದ್ರ ಅಕ್ಕ ಮುಂದೆ ಮುಂದೆ ಕುಂತಿದ್ಲ, ಮುಂಜಾನೆ ಎದ್ದು ಮಾಮನ್ ನಾಲ್ಕದವ. ನಾ ಮದುವೆ ಆಗಿಲ್ಲ ಅನ್ನಕತ್ತೀನಿ ಮಗ, ನಿನ್ನ ಗ್ಯಾರಂಟಿ ಮುಂಜಾನೆ ಎದ್ದು ಡಿವೋರ್ಸ ನೋಡು. ಎಲ್ಲದಿ ಎಲ್ಲದಿವ ಮಾಜಿ ಅಕ್ಕ? ಬಂದಿಲ್ಲನ ಪಾಪಕಿ? ಮತ್ತಿವ ಇವತ್ತು ಹಾರೇಡ್ ನೋಡು ಮಾನಸಿಕಾಗಿ ಎಲ್ಲಿ ಬಂದಳಿಲ್ಲ ಯಾರಿಗೆ ಗೊತ್ತಂತೀನಿ. ಆದ್ರ ಆಕಿನ ಗೆಳತಿರ್ ನಾಲ್ಕು ಮಂದಿ ಇರ್ತಿರಲ್ಲ, ಒಂದು ಕಿವಿ ಮಾತು ಮುಟ್ಟೋಸ್ರಿ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಬೆಳಿಗ್ಗೆ ಆರು ಗಂಟೆ ಮಟ್ಟ ಅಟ್ಟ ಇವ ನಮ್ಮ ಮಾವ. ಆರು ಗಂಟೆ ಅಂದ್ಮೇಲೆ ಇವ ನಮ್ಮ ಕಾಕ ಇದ್ದಂಗ, ಆಕಿ ನಮ್ಮ ಚಿಗವ್ ಇದ್ದಂಗ. ಮುಗಿದೋತ್ ಕಾತಿ, ಬೇಡ ಬೇಡ ಅವನು ಡಿವೋರ್ಸ್ ಆಗಿ ಮನೆ ಪಾಪ. ಮತ್ತಿದು ಮತ್ತ ಕೌದಿ ಸುತ್ಕೊಂಡ್ ಬಡಿದಾಗಿತ್ತಿದ್ರು ಹಣೆ ಬರಕಿದ ನೋಡ್ರಿ. ಮ್ಯಾಲಿನದವು ಕೆಳಗಿನದವು. ಆದ್ರ ಮ್ಯಾಲಿನ ಮನ್ಯಾಗ ಬೆಳಕ್ ಬರ್ಲಿ ಅಂತ ಒಂದು ಕಿಟಕಿ ಬಿಟ್ಟಿವಿ. ಆದ್ರ ಕೆಳಗಿನ ಮನ್ಯಾಗ ಇನ್ನೂ ಏನಿಲ್ಲ. ಯಾಕೆ ಹೇಳು? ಹೊಸ ಮನೆ ಐತಿ, ಇನ್ನೂ ಸದ್ಯಕ್ಕೆ ಓಪನಿಂಗ್ ಆಗಿಲ್ಲ. ಬೆಳಿಗ್ಗೆ ಹೋಗೋದೈತಿ, ಚಿರ್ಕ ತೆಗೀದೈತಿ, ಕಸ ಅನ್ನೋದೈತಿ, ನೀರ್ ಬಿಡೋದೈತಿ. ತಡಿ, ಇನ್ನೂ ಐತಿ. ಮತ್ ವಾಪಸ್ ತೆಗೀದವನ ಒಮ್ಮೆಲ್ಕೆ ಬೆಳಗು ಮುಂಜಾನೆನ ಅದಕ್ಕ ಹೊಸಾದೈತಿ ಅಂತ ಹೇಳಾಕತ್ತಿದ್ದೆ ಅಷ್ಟೆ.
ನೋಡ್ರಿ ಅಂಜಲಿ ಅವ್ರ, ನಿಮ್ದು ಮ್ಯಾಗಿನ ಮನ್ಯಾಗ ಬೆಳಕರ ಇರ್ಲಿ ಕತ್ಲರ ಇರ್ಲಿ, ದಿನ ಹತ್ತುದು ಇಳುದು ಹತ್ತುದು ಇಳುದು ಆಗೋದಿಲ್ರಿ.
ಹಾ ಹೇಳ್ರಿ. ಹ್ಮ್
ಅದಕ್ಕೆ ತಿಂಗಳಿಗೆ ಒಂದು ಸಾರಿ ಕಸ ಹೊಡೆದು ನೀರ್ ಚಳೆ ಹೊಡೆದು ಬಿಟ್ರ ಒಂದ್ ತಿಂಗಳ ಮಟ್ಟ ಹೊಳ್ಳೆ ನೋಡಂಗಿಲ್ರಿ. ಅದಕ್ಕ ನಿಮ್ಮ ದಯವಿಟ್ಟು ತಳಗಿಂದ ಕೊಡ್ರಿ, ತಳಗಿಂದ.
ನೀನು ಇಟ್ಟ ತಳಗಿಂದ ಬಯಸಾಕತ್ತಿ ಅಂದ್ರ ನಿಂದ ಭಾರಿ ಡಿಮ್ಯಾಂಡ್ ಐತಿ ದೋಸ್ತ. ನೋಡ್ರಿ, ನಾ ಒಂದ್ ಮಾತು ಹೇಳ್ತೀನಿ. ಮ್ಯಾಗಲ್ ಮನ್ಯಾಗ ಬ್ಯಾಚುಲರ್ ಬರ್ತಾರ ಅಂತೇಳಿ ಎರಡು ಮೆತ್ತನಗ ಅದಿ ಹಾಕ್ಸಿವಿ. ಆದ್ರ ಕೆಳಗಿನ ಮನ್ಯಾಗ ಕೆಳಗಿನ ಮನ್ಯಾಗ ತೆಂಗಿನ ಖಾತೆ ಇರ್ತತಲ್ಲ, ಅದನ್ನ ಹಾಕ್ಸಿವಿ. ಮಲ್ಕೊಂಡಾಗ ಏನಾರ ಚೊಚ್ಚಿ ರಗತ ಬರಬಾರ್ದು ನೋಡ್ರಿ, ಅದಕ್ಕೆ ಹೇಳಿದೆ.
ನೋಡ್ರಿ ಅಂಜಲಿ ಅವ್ರ, ಚುಚ್ಚಿ ಚುಚ್ಚಿ ರಗತ್ ಬಂದ್ರು ಪರವಾಗಿಲ್ಲ, ತಳಗಿನ ಮನಿ ಅಂತ ಸುಖ ಮ್ಯಾಗಿನ ಮನೆ ಸಿಗುದಿಲ್ಲ ಹುಡುಗಿ, ಮ್ಯಾಗಿನ ಮನೆ ಸಿಗುದಿಲ್ಲ.
ಹಾ
ಅದಕ್ಕ ದಯವಿಟ್ಟು ನೀನು ತಳಗಿಂದ ಕೊಡು.
ಎಟ್ಟ ರಸಿಕದ ನೋಡ್ರಿ. ಅದಕ್ಕ ಮಾಮ ನಾಲ್ಕಾಗ್ಯಾವ ನೋಡ್ರಿ. ನಿಮಗೂ ಒಪ್ಪಿಗೆ ಐತಂದ ಮೇಲೆ ನಂದೊಂದೊಂದು ಕಂಡೀಷನ್ ಐತಿ. ಆದ್ರ ನೀವು ದಿನ ಮಾಡಿ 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 ತುಂಬಿಸ್ಬಾರ್ದು. ಯಾಕಂದ್ರ ಮಗ ಬಹಳ ತ್ರಾಸ ಆಕೈತಿ
ನಾ ಯಾಕೊಮ್ಮೆ ಮಾಡಿ ನಿಮ್ಮ ಮನಿ ತುಂಬಿಸಲ್ರಿ? ಸಮಯ ನೋಡಿ ಸರಿಯಾದ ಟೈಮ್ಕ ತುಂಬಿಸ್ತಾನೆ. ಏನಂತೀರಿ?
ನೋಡ್ರಿ. ನಿಮಗೂ ಒಪ್ಪಿಗೆ ಐತಿ, ನಮಗೂ ಪೂರ ಐತಿ ಅಂದ್ಮೇಲೆ ಮತ್ತೆ ಯಾಕೆ ಚಿಂತೆ ಮಾಡ್ತೀರಿ? ನಡ್ರಿ, ಹೊಸ ಮನೆ ಪ್ರವೇಶ ಮಾಡೇ ಬಿಡೋಣ.
ನಡ್ರಿ.
ಹೊಡಿ ಗಿಚ್ಚಿ ಗಿಲಿ ಗಿಲಿ.
ನಾ ಡ್ರೈವರ ಅಕ್ಕ ಅಕ್ಕ ನೀ ನನ್ನ ಲವ್ವರ ನಾ ಡಾಕ್ಟರ ನನ್ನ ಲವ್ವರ
ಏ ಚಿಣಿಮಿಣಿ
ಆ ಗೆಳತೂರ
ಟ್ಯೂನ್ ಚೇಂಜ್ ಮಾಮ.
ಗೆಳತೂರ.
ಎಬಸ್ ಎಬಸ್.
ಲಚ್ಚ.
ಏನ್ರಿ ಡಾಕ್ಟರ್ ಅತ್ತ ನಿಂತ ಏನೋ ವಿಚಾರ ಮಾಡಕತ್ತೀರಲ್ಲ?
ಏನಿಲ್ರಿ, ಫಸ್ಟ್ is best ಅಂತಲ್ಲ, ಅದಕ್ಕ ಫಸ್ಟ್ ಯಾರಿಗೆ ಚುಚ್ಚಲಿ ಅಂತ ವಿಚಾರ ಮಾಡಾಕತ್ತಿದ್ನಿ.
ಅಯ್ಯಯ್ಯ ಡಾಕ್ಟ್ರ, ಅಟ್ಟೆ ಯಾಕೆ ವಿಚಾರ ಮಾಡಕತ್ತೀರಿ? ನನಗೂ ಒಂದು ನಾರದಿಂದ ಒಂದು ನಮೂನಿ ಆಗಕತ್ತೈತಿ. ಫಸ್ಟ್ ಬೋಣ್ಗೆ ನಂದ ಮಾಡ್ರ.
ಹಂಗಾರ ಮತ್ತೆ ತಡ ರೀ, ನಡೀರಿ ಹೋಗೇ ಬಿಡುನ.
ಬರ್ರಿ ಹಂಗಂದ್ರ ಮಣಿ ತೋರಿಸ್ತೀನಿ.